Hi friends, ನಮಸ್ತೆ, welcome back to our channel. ಈ ಡ್ರಿಂಕನ್ನು ನೀವು ಕುಡಿಯೋದ್ರಿಂದ ನಿಮ್ಮ ದೇಹದ ತೂಕವನ್ನು ಬೇಗನೆ ಕಳೆದುಕೊಳ್ತೀರಾ. ಅದ್ರ ಜೊತೆಗೆ ನಮ್ಮ ಹೊಟ್ಟೆಯಲ್ಲಿ ಇರುವ ವಿಷ ಪದಾರ್ಥಗಳನ್ನು ಹೊರಹಾಕುತ್ತೆ. ಇತ್ತೀಚಿನ ದಿನಗಳಲ್ಲಿ ಜಂಕ್ ಫುಡ್ಸು ಅತಿಯಾಗಿ ಸೇವಿಸೋದ್ರಿಂದ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕಾಡ್ತಾ ಇರುವಂಥ ಸಮಸ್ಯೆ ಅಂದರೆ ನಮ್ಮ ದೇಹದ ತೂಕ ಹೆಚ್ಚಾಗುವುದು. ಈ ರೀತಿ ದೇಹದ ತೂಕ ಹೆಚ್ಚಾದಾಗ ನಮ್ಮ ದೇಹದಲ್ಲಿ ಕೆಟ್ಟ ಕೊಬ್ಬು ಅನ್ನೋದು ತುಂಬ ಆಗ್ತಾ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ರೀತಿ ಆಗೋದ್ರಿಂದ ಹಲವಾರು ಸಮಸ್ಯೆಗಳನ್ನು ನಾವು ಎದುರಿಸಬೇಕು. ಇದಕ್ಕೆ ನಮ್ಮ ಜೀವನ ಶೈಲಿಯನ್ನು ನಾವು ಬದಲಾಯಿಸ್ಕೋಬೇಕಾಗತ್ತೆ. ನಮ್ಮ ಊಟದಲ್ಲಿ ತರಕಾರಿ, ಹಣ್ಣುಗಳು, ಸೊಪ್ಪು, ಕಾಳುಗಳು ಈ ರೀತಿ ಹೆಚ್ಚು ಮಾಡ್ತಾ ಹೋಗಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಫ್ಯಾಟ್ ಅನ್ನೋದು ಬರ್ನ್ ಆಗುತ್ತೆ. ಅದ್ರ ಜೊತೆಗೆ ನೀವು ಈ ಡ್ರಿಂಕನ್ನು ತೆಗೆದುಕೊಳ್ಳೋದ್ರಿಂದ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಜೀವನ ಶೈಲಿಯನ್ನು ಬದಲಾಯಿಸಿ, ಆಹಾರ ಪದ್ಧತಿಯನ್ನು ಬದಲಾಯಿಸಿ ಈ ಡ್ರಿಂಕನ್ನು ನೀವು ಕುಡಿತಾ ಬನ್ನಿ, ಒಳ್ಳೆ ರಿಸಲ್ಟ್ ಅನ್ನೋದು ಕಾಣ್ತೀರಾ. ಸೊ ಹಾಗಿದ್ರೆ ಈ ಡ್ರಿಂಕನ್ನು ನಾವು ಹೇಗೆ ರೆಡಿ ಮಾಡ್ಕೋಬೇಕು ಇವತ್ತಿನ ದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಒಂದು ಪಾತ್ರೆಯಲ್ಲಿ ನೀರನ್ನು ಇಟ್ಟಿದ್ದೀನಿ. ಒಂದು ಕಾಲು ಲೀಟ್ರಷ್ಟು ನೀರನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಮೊದಲಿಗೆ ನಮಗೆ ಹಾಕಲಿಕ್ಕೆ ಬೇಕಾಗಿರುವಂಥ ಪದಾರ್ಥ ನಿಂಬೆಹಣ್ಣು. ನಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಹೇರಳವಾಗಿ ಇದೆ. ನಮ್ಮ ಆರೋಗ್ಯಕ್ಕೆ ನಿಂಬೆಹಣ್ಣು ತುಂಬಾ ಒಳ್ಳೆಯದು. ಇದರಲ್ಲಿ ಒಂದು ಅರ್ಧ ಭಾಗವನ್ನು ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಒಟ್ಟು ಸಮೇತ ನೀವು ಹಾಕೋದ್ರಿಂದ ನಮ್ಮ ದೇಹದಲ್ಲಿ ಇರುವ ಎಕ್ಸ್ಟ್ರಾ ಫ್ಯಾಟ್ ಎಲ್ಲ ಬರ್ನ್ ಆಗಲಿಕ್ಕೆ ತುಂಬ ಸಹಾಯಕಾರಿಯಾಗಿದೆ ಈ ನಿಂಬೆಹಣ್ಣು. ಈಗ ಈ ಅರ್ಧ ಭಾಗವನ್ನು ಒಟ್ಟು ಸಮೇತ ಚಿಕ್ಕ ಚಿಕ್ಕ ಪೀಸಸ್ಗಳಾಗಿ ನೀವು ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡ್ಕೊಂಡಿರೋ ಅಂಥ ನಿಂಬೆಹಣ್ಣಿನ ಹೋಳುಗಳನ್ನು ನೀವು ನೀರಿಗೆ ಸೇರಿಸ್ಕೊಳ್ಳಿ. ಈಗ ಎರಡನೇ ಪದಾರ್ಥ ನಮಗೆ ಬೇಕಾಗಿರೋದು ಹಸಿ ಶುಂಠಿ. ಶುಂಠಿಯು ನಮ್ಮ ಜೀರ್ಣಕ್ರಿಯೆಯನ್ನು ಚುರುಕುಗೊಳಿಸುತ್ತೆ. ಹಾಗೆಯೇ ನಮ್ಮ ಆರೋಗ್ಯಕ್ಕೆ ಶುಂಠಿ ಅನ್ನೋದು ತುಂಬ ಒಳ್ಳೆಯದು. ಇದು ನಮ್ಮ ಹಸಿವನ್ನು ಕಡಿಮೆ ಮಾಡುತ್ತೆ. ಈ ರೀತಿ ಹಸಿವು ಕಡಿಮೆ ಆಗೋದ್ರಿಂದ ನಮ್ಮ ತೂಕ ಇಳಿಕೆಗೆ ತುಂಬ ಸಹಾಯಕಾರಿ ಆಗುತ್ತೆ ಈ ಹಸಿ ಶುಂಠಿ. ಈಗ ಒಂದು ಇಂಚಷ್ಟು ಹಸಿ ಶುಂಠಿನ ಈ ರೀತಿ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿಟ್ಟಿದ್ದೀನಿ, ಅದನ್ನು ಸಹ ನೀರಿಗೆ ಹಾಕ್ತಿದ್ದೀನಿ. ಈಗ ಮೂರನೇ ಪದಾರ್ಥ ಬಂದು ಪುದೀನ. ಪುದೀನ ಸೊಪ್ಪಲ್ಲಿ ನಮ್ಮ ದೇಹದಲ್ಲಿ ಇರುವ ಫ್ಯಾಟನ್ನು ಕಡಿಮೆ ಮಾಡಲು ಅದ್ಭುತವಾಗಿ ಕೆಲಸ ಮಾಡುತ್ತೆ ಈ ಪುದೀನ ಸೊಪ್ಪು. ಹಾಗೆಯೇ ನಮ್ಮ ಹೊಟ್ಟೆಯ ಹಲವಾರು ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತೆ. ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು ಈ ಪುದೀನ ಸೊಪ್ಪು. ಈಗ ಒಂದು ಏಳರಿಂದ ಎಂಟು ಪುದೀನ ಎಲೆಗಳನ್ನು ನಾನು ಈ ನೀರಿಗೆ ಸೇರಿಸ್ಕೊಂಡಿದ್ದೀನಿ. ಈಗ ಸ್ಟೌವ್ ಮಧ್ಯಮ ಹುರಿಯಲ್ಲಿಟ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಳಿ. ಈಗ ನೀವು ಗಮನಿಸ್ತಾ ಇರ್ಬೋದು, ಇದು ಕಲರ್ ನೋಡಿ ಎಷ್ಟು ಚೇಂಜ್ ಆಗುತ್ತೆ. ಆ ಚೇಂಜ್ ಆಗೋವರೆಗೂ ನೀವು ಇದನ್ನು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಳಿ. ಈ ಒಂದು ಡ್ರಿಂಕನ್ನು ನೀವು ಕುಡಿತಾ ಬಂದರೆ ಖಂಡಿತವಾಗ್ಲೂ ನಿಮ್ಮ ದೇಹದ ತೂಕವನ್ನು ನೀವು ಕಡಿಮೆ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇದನ್ನು ಬೆಳಗಿನ ಜಾವದಲ್ಲಿ ನೀವು ಖಾಲಿ ಹೊಟ್ಟೆಯಲ್ಲಾದರೂ ತೆಗೆದುಕೋಬೋದು, ಅಥವಾ ಮನೆಯಲ್ಲಿರೋರಾದರೆ ನಾವು ಬ್ರೇಕ್ಫಾಸ್ಟು, ಮಧ್ಯಾಹ್ನ ಲಂಚು, ನೈಟು ಡಿನ್ನರು ಮೂರು ಮೂರು ಟೈಮ್ ನಾವು ತಿಂತೀವಿ. ಒಂದು ಅರ್ಧ ಗಂಟೆಯ ಮೊದಲು ನೀವು, ಅಂದರೆ ನಾವು ತಿನ್ನುವ ಅರ್ಧ ಗಂಟೆಯ ಮೊದಲು ನೀವು ಈ ಡ್ರಿಂಕನ್ನು ಕುಡಿಬೋದು. ಮನೆಯಲ್ಲಿ ಇರುವವರಿಗೆ, ಟೈಮ್ ಇಲ್ದಿರ ಆಫೀಸ್ಗೆ ಹೋಗೋರಿಗೆ ಬೆಳಗಿನ ಜಾವ ನೀವು ಒಂದು ಲೋಟದಷ್ಟು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಅದ್ಭುತವಾದ ಫಲಿತಾಂಶವನ್ನು ನೀವು ಕಾಣ್ತೀರಾ. ಫ್ರೆಂಡ್ಸ್, ಈಗ ನೋಡಿ ನೀರು ಅನ್ನೋದು ಎಷ್ಟು ಚೇಂಜ್ ಆಗಿದೆ, ಪುದೀನ ಎಲೆಗಳು ಸಹ ಚೇಂಜ್ ಆಗಿದೆ. ಈ ಒಂದು ಸಮಯದಲ್ಲಿ ನೀವು ಈಗ ಸ್ಟೌವನ್ನು ಆಫ್ ಮಾಡ್ಕೋಬೋದು. ಈಗ ಸ್ಟೌವ್ ಆಫ್ ಮಾಡಿಕೊಂಡು ಇದು ಈ ನೀರನ್ನು ನಾವು ಶೋಧಿಸ್ಕೊಳ್ಳೋಣ. ಈ ರೀತಿ ಒಂದು ಲೋಟಕ್ಕೆ ನೀರನ್ನು ಶೋಧಿಸ್ಕೊಳ್ಳಿ. ಈಗ ಇದಕ್ಕೆ ಬೆಲ್ಲ, ಸಕ್ಕರೆ, ಕಲ್ಲು ಸಕ್ಕರೆ ಏನೂ ಹಾಕಬೇಕಾಗಿಲ್ಲ. ಹಾಗೆ ಕುಡಿಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಒಂದು ಸ್ವಲ್ಪ ಹನಿನ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಹಾಗೆ ಕುಡಿತೀವಿ ಅನ್ನೋರು ಹಾಗೇನೂ ಕುಡಿಬೋದು. ನಾನೊಂದು ಸ್ವಲ್ಪ ಹನಿನ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಹೇಳಿದಾಗೆ ಇದು ಬೆಳಗಿನ ಜಾವದಲ್ಲಿ ನೀವು ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಳ್ಳಿ. ಒಂದು ವೇಳೆ ಸಮಯ ಇರೋರು, ಮನೆಯಲ್ಲಿರೋರು ನೀವು ಮಧ್ಯಾಹ್ನ ಊಟ ಅಥವಾ ನೈಟ್ ಊಟ, ಬೆಳಗಿನ ಬ್ರೇಕ್ಫಾಸ್ಟು ಇದೆಲ್ಲ ತೆಗೆದುಕೊಳ್ಳುವ ಒಂದು ಅರ್ಧ ಗಂಟೆ ಮೊದಲು ನೀವು ಈ ನೀರನ್ನು ಕುಡಿದು ನೀವು ಒಳ್ಳೆಯ ಜೀವನ ಶೈಲಿಯನ್ನು ಬದಲಾಯಿಸ್ಕೊಂಡು ಎಕ್ಸಸೈಸ್ ಮಾಡಿಕೊಂಡು ಈ ರೀತಿ ನೀರನ್ನು ಕುಡಿತಾ ಇದ್ದರೆ ನಿಮಗೆ ಒಂದು ಈ ಕೆಟ್ಟ ಕೊಬ್ಬೆಲ್ಲ ಕರಗಿ ಹೋಗುತ್ತೆ. ಇದ್ರ ಜೊತೆಗೆ ನೀವು ಒಂದು ಸ್ವಲ್ಪ ವಾಕಿಂಗ್ ಆಗ್ಬೋದು, ಎಕ್ಸಸೈಸ್ ಆಗ್ಬೋದು, ಇದನ್ನೆಲ್ಲ ಮಾಡಿ. ಹಾಗೆಯೇ ನಿಮ್ಮ ಊಟದಲ್ಲಿ ತರಕಾರಿ, ಹಣ್ಣುಗಳು, ಸೊಪ್ಪು, ಕಾಳುಗಳು ಇದನ್ನೆಲ್ಲ ಹೆಚ್ಚಾಗಿ ತೆಗೆದುಕೊಳ್ಳಿ. ಹೊರಗಿನ ಜಂಕ್ ಫುಡ್ಸ್ನೆಲ್ಲ ನೀವು ಕಡಿಮೆ ಮಾಡೋದ್ರಿಂದ ನಿಮ್ಮ ವೆಯ್ಟನ್ನು ನೀವು ಬೇಗನೆ ಕಳೆದುಕೊಳ್ತೀರಾ. ಅಷ್ಟು ಉಪಯುಕ್ತಕರವಾಗಿದೆ ಈ ವೆಯ್ಟ್ ಲಾಸ್ ಡ್ರಿಂಕು. ಫ್ರೆಂಡ್ಸ್, ಈ ಒಂದು ಮನೆಮದ್ದು ನಿಮಗಿಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಕೊಡೋ ಒಂದು ಲೈಕಿಂದ ನನಗೆ ಮತ್ತಷ್ಟು ವೀಡಿಯೋಗಳನ್ನು ಮಾಡಲಿಕ್ಕೆ ಸಹಾಯಕಾರಿ ಆಗುತ್ತೆ. ಹಾಗೆಯೇ ಯಾರೆಲ್ಲ ಫಸ್ಟ್ ಟೈಮ್ ಈಗ ನನ್ನ ಚಾನಲ್ನ ನೋಡಿದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಒಂದು ಮನೆಮದ್ದು ಹೊಟ್ಟಿಗೆ ಸಿಗೋಣ. ಅಲ್ಲಿಯವರೆಗೂ ಶುಭ ದಿನ. Thanks for watching.